ಬಡವಿ ಪಾಲಕನೆಂದನವರಿಗೆ ಉಂಡು ಸಂತಸ ತಾಳಿರೆನುತ್ತಲಿ ಏಳಿ ಭೋಜನಕ್ಕೆ
ಎಲ್ಲ ಹೇಳಿ
ಎಲ್ಲರೂ
ಆ
ಏ
ಹೇಳಿ ಹೇಳಿ.
ಎಂತ
ಅದೇನದು?
ಉಚಿತ ಇರುವುದು ಯಾವುದು ಕೇಳು.
ಯಾವ್ದು?
ನರ್ತನ ಮತ್ತು ಮನೋರಂಜನೆ ಮಾತ್ರ ಉಚಿತ.
ಹೌದು,
ಹಾ ಹಾ
ಅಲ್ಲ, ಅವ ಇತ್ತೀಚೆಗೆ ಉಚಿತ ಖಚಿತ ನಿಶ್ಚಿತ ಇದೆಲ್ಲ ಕೇಳಿ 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 ಇದು ಒಂದು ಉಚಿತ ಅಂದ್ಕೊಂಡ.
ಉಚಿತ ಯಾರಿಗೆ?
ಹಾ
ಉಚಿತ ಎಲ್ಲ ಹೆಂಗಸರಿಗೆ ಆಯ್ತಲ್ಲ.
ಹೌದಾ?
ಈಗ ಹೆಂಗಸ್ರ ಗಲಾಟೆ ಒಳಗೆ ಅದು ನಿಲ್ಸಿಬಿಟ್ರತ.
ಏ
ಆಯ್ತಲ್ವಾ?
ಹಾ,
ಇಲ್ಲ ಇಲ್ಲ,
ಅದೆಂಥದ್ದು ಆಸನ ಎಲ್ಲ ಉಚಿತ ಅಲ್ಲ ಆಯ್ತಾ?
ಇದು ಊಟ ಕೂತ್ಕೊಳ್ಳಿಕ್ಕೆ ಅವನು ತಕ ಬರ್ತೀರ?
ಏ
ಏಯ್
ಹಾ,
ನಿಂದಿಲ್ಲ, ಬಂದ್ ಇವತ್ತು ಬಂದಿತ್ತು.
ಅಲ್ಲಿಡ ಅಲ್ಲಿಡ
ಬಂತ
ಅಲ್ಲಿಡು. ಏಯ್ ಹೇಗಾಗಿದೆ ನಾಟ್ಯ?
ನಾಟ್ಯ. ಇಂಥ ನಾಟ್ಯ ಇಲ್ಲಿವರೆಗೆ ನೋಡ್ಲಿಲ್ಲ,
ಹಾ
ಹಾ ಹಾ
ಇನ್ನು ಮುಂದೆ ಹೇಳಲಿಕ್ಕಾಗುದಿಲ್ಲ.
ನೋಡುದಿಲ್ಲ.
ಆ ಭರವಸೆ ನನಗೆ. ನಾಟ್ಯ ಏ ಒಳ್ಳೆ ಆಯ್ತು ನಾಟ್ಯ ಅಲ್ವಾ?
ಒಳ್ಳೆ ಒಳ್ಳೆ ನಾಟ್ಯ ಒಳ್ಳೇದಾಗಿದೆ.
ಎಲ್ಲರೂ ಸಂತೋಷ ಆಯ್ತು. ಇನ್ನು ಮುಂದಿನ ಕಾರ್ಯಕ್ರಮ
ಊಟ,
ಹಾ
ಬಾಯಲ್ಲಿ ಬರುವುದೇ ಅದೇ ಊಟ.
ಆಗ್ಲಿ ಅವನಿಗೆ
ಆವಾಗಲೂ ಊಟ, ಇವಾಗಲೂ ಊಟ. ಹಾ ಆಗಲಿ ಊಟ, ಮದುವೆ ಊಟ.
ಅದೇ ಊಟ ಮಾಡದೆ ಯಾರ ಜೀವ ಹತ್ರ ಇರ್ತಾರೆ ಮಾತ್ರ.
ಹಾ ಊಟ ಹೋಗೋಣ ಹೋಗೋಣ.
ಊಟಕ್ಕೆ ಎಂತ ಉಂಟು?
ಏನ್ ಬೇಕು?
ಏನು ಬೇಕು ನಿನಗೆ?
ಊಟಕ್ಕೆ ಪಾಯಸ ಉಂಟಾ?
ಏ ಸಿಹಿ
ಮದುವೆ ಮನೆ ಪಾಯಸ ಉಂಟು.
ಮೊದಲೇ ಪಾಯಸವಾ?
ಊಟ ಅಲ್ವಾ, ಪಾಯಸ ಇರ್ತದೆ.
ಹಾ, ನಮ್ದೆಲ್ಲ ಮೊದಲೇ ಪಾಯಸ, ಕಡೆ ಖಾರ.
ಮದುವೆ ಮನೆ ಅಲ್ವಲ್ಲ, ಪಾಯಸ ಉಂಟು.
ಹೌದಾ?
ಹಾ, ಇದು ಪಾಯಸ ಯಾವುದು?
ಹೌದಾ? ಹೌದಾ, ಪಾಯಸ ಉಂಟು.
ಗೋಧಿ ಕಡಿಯ ಯಾವುದು?
ನಿನಗೆ ಯಾವುದು ಬೇಕು ಅದೇ ಮಾಡಿಸು.
ನಮಗೆ ಗೋಧಿ ಕಡಿ ಅಡ್ಡಿಲ್ಲ,
ಅದೇ ಮಾಡಿ ಅದೇ ಮಾಡಿದ್ದಾರೆ.
ಇದು ಬೇಡವಾ?
ಅದು ಬೇಡ, ಅದಾಗುದಿಲ್ಲ.
ಹಾ ಗೋಧಿ ಗಡ್ಡೆ ಮಾಡಿದ್ದಾರೆ.
ಮತ್ತೆ ಅದರ ಬೆನ್ನಿಗೆ ಕಡುಬು
ಹಾ
ನಿನಗೆ ಎಲ್ಲರೂ ಸೇರಿ ಕೊಡುವ.
ಎರಡೆರಡು.
ಏ ಇದು ಎಂತದಿದು?
ಎಲ್ಲ ಸೇರಿ ಹೆಚ್ಚಾಗ್ತದೆ. ಎಂತ
ಮದುವೆ ಮದುವೆ ಊಟದಲ್ಲಿ ಕೊಡುಪಿರ್ತದ?
ಮದುವೆ ಮನೆ ಇದು.
ಕಡುಬಿಲ್ಲ?
ಕಡುಬು ಯಾಕೆ ಮಾಡೋದು ಗೊತ್ತುಂಟಾ?
ಆ, ಅದು ಚೌತಿ ಹಬ್ಬಕ್ಕಲ್ಲ, ಅದು ಬೇಡ.
ಮತ್ತೆ ಮದುವೆ ಮನೆಗಲ್ಲ. ಅದು ಬೇಡ ಬಿಡು.
ಇದು ಹೋಳಿಗೆ,
ಹಾ ಹೋಳಿಗೆ ನಿನಗೆ
ಯಾರಿಗೆ ಯಾವುದು ಬೇಕು?
ಬೆನ್ನಿ ಹೋಳಿಗೆ ಒಂದು.
ಬೂರ ಬೂರಣ ಇದ್ದದ್ದು ಬೇಕಾ?
ಹಾ, ಹೂರಣ ಬೇಡ, ಅದು ಬೇಡ.
ಹೋಳಿಗೆ ಉಂಟಾ?
ಹೋಳಿಗೆ ಉಂಟಲ್ಲ,
ಉಂಟು
ಹೋಳಿಗೆ ಉಂಟು.
ಅದೇ ಹುಳಿ ಉಂಟಾ?
ಉಂಟು ಉಂಟು. ಹಾ
ಹುಳಿ ನಿನಗೆ,
ನಿಮ್ಗೆ ಹುಳಿ, ಎಲ್ಲವರಿಗೂ ಹುಳಿ,
ಹುಳಿ ಹುಳಿ ನಿನಗುಂಟು ಇವಾಗ, ನಿನಗುಂಟು.
ನಿನಗೆ ಹೆಚ್ಚು.
ನಂಗೆ ಹಾ ಹುಳಿ ಉಂಟು.
ಹುಳಿ ಉಂಟು, ಸಾರುಂಟು, ಕಾಳುಂಟು.
ಹಾ, ಮತ್ತೆ ಆ ಕಡೆಗೆ ಇವರಿಗೆಲ್ಲ ಲಾಡಿತ್ತ?
ಏಯ್
ಏ
ಮಧು ಮಧು ಮಕ್ಕಳು ಲಾಡು ತಿನ್ಬೇಕು, ಒಬ್ರು ಬಾಯಿಂದ ಒಬ್ರು ಹೀಗೆ ತಿನ್ಸು.
ಹಾ ಮಧು ಮಕ್ಕಳು. ಹಾ
ನಮ್ಮ ಮದುವೆಗೆ ನಾವಿಬ್ರು ಯಾರು ಹಾಗೆಲ್ಲ ಮಾಡಿತಪ್ಪ.
ಹೌದಾ?
ಹಾ, ಹೌದಾ?
ಉಂಟು ಉಂಟು, ಲಾಡು ಉಂಟು, ಹೋಳಿಗೆ ಉಂಟು, ಪಾಯಸ ಉಂಟು.
ಹೌದಾ?
ಚಕ್ಕುಲಿ ಚಕ್ಕುಲಿ
ಆ ಅವ ಚಕ್ಕುಲಿ ಬೇಕಂದ್ರೆ ಕಣೆ ಅವನಿಗೆ.
ಚಕ್ಕುಲಿ ಅಲ್ಲ, ಅವನಿಗೆ ಮಂಡ್ಯದಲ್ಲಿಲ್ಲ ಚಕ್ಕುಲಿ ಮಾತ್ರ ಮದುವೆ ಮನೆಗೆ
ಓ ಚಕ್ಕುಲಿ ಮದುವೆ ಚಕ್ಕುಲಿ
ಅದು
ಇರ್ತಾರಲ್ಲ,
ಉಂಟೇನಾ?
ಎಲ್ಲ ಹೇಳಿದ್ಮೇಲೆ ಅದೊಂದು ಇರ್ಲಿ ಅಂತ.
ಚಕ್ಕುಲಿ ಮದುವೆ ಮನೆಗಿಲ್ಲ, ಮತ್ತೆ ಯಾವುದಕ್ಕೆ ಚಕ್ಕುಲಿ?
ಇರುವುದಿಲ್ಲ. ಶ್ರೀಮಂತ ಕಾರ್ಯಕ್ಕೆ
ಇವತ್ತೇ ಮಾಡುವಲ್ಲ.
ಹಾ
ಹಾ, ಎಂತದ ಎಲ್ಲರೂ ನಿನ್ನ ಹಾಗೆ
ಏನ ಈಗ ಮದುವೆ ಆದದ್ದು.
ಏ
ಹೇಳ್ತಾರ?
ಅಲ್ಲ, ನಿನ್ನ ಹೆಂಡತಿ,
ನನ್ನ ಪ್ರಯತ್ನ ಅಂತೂ ಉಂಟು.
ಹಾಗೆಲ್ಲ ಮರ್ರ ಅಂದ್ರೆ
ನಿನ್ನ ಹೆಂಡತಿ
ಹ್ಮ್
ಎರಡೆರಡು ಖರ್ಚು ಯಾಕೆ ಸುಮ್ಮನೆ, ಒಂದೇ ಖರ್ಚಲ್ಲಿ ಮುಗಿಸಿ ಬಿಡು.
ಹಾ
ನೀನು ಇದನ್ನು ಮೊದಲೇ ಹೇಳ್ಬೇಕಿತ್ತು.
ಅದೆಲ್ಲ ಸಮಯ ಆಗ್ಬೇಕಾ ಈಗಲೂ ಅಲ್ವಾ?
ಆಗ್ತೈತೆ.
ಹೌದಾ?
ಒಂದು ಆರು ತಿಂಗಳು ಮೊದಲೇ ಹೇಳಿದ್ರೆ
ಈಗ ಮದುವೆ ಇನ್ನು ಒಂದು ವರ್ಷ ಆದ ನಂತರ ಶ್ರೀಮಂತ ಕಾರ್ಯ.
ಅದೇ ಅವ್ರಿಗೆ ಒಂದು ಎಂತಾರು ಕೊಡಿ, ಅವರಿಗೆ
ಎಂತದಾದ್ರು ಅಂತ ಹೇಳಿದ್ರೆ ಅವ್ರಿಗೆ ವ್ಯವಸ್ಥೆ ಮಾಡಿದ್ದೇವೆ.
ಕರೆಸಿದವರು ನಾವಲ್ವಾ?
ಒಂದು ಬೊಂಡ ಕೆತ್ತಿ ಕೊಡಿ, ಕುಡುಕೆ ಸಾಕಾಯ್ತಲ್ಲ ಅವರಿಗೆ.
ಅದಕ್ಕೆ ಅದೆಲ್ಲ ವ್ಯವಸ್ಥೆ ಮಾಡ್ತಾರೆ ಅಲ್ಲಿ.
ಜೀವಮಾನ ಇಡೀ ನೀವು ಅದನ್ನೇ ಕೊಟ್ರಿ.
ಅಡ್ಡಿಲ್ಲ ಅಡ್ಡಿಲ್ಲ, ಊಟ ಊಟ
ಈಗ ಈಗ ಊಟದ ಸಮಯ, ಎಲ್ಲ ಊಟಕ್ಕೆ ಹೋಗೋಣ. ಬನ್ನಿ ಬನ್ನಿ, ಹೇಳಿ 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 ಬನ್ನಿ ಬನ್ನಿ.
ಇದ್ದು ಬಡವಿ ಕರೆದು ಸುತೆಯನು ಚಿತ್ತದೋಷದಿಂದ ಅವಳಿಗೆ. ಮಗಳೇ ಶಾಂಭವಿ ಇತ್ತ ಮಗಳೇ ಶಾಂಭವಿ ಇತ್ತ ಎಂಬ ಅಕ್ಕಳ ವೇರಿಸಿ ಬಾಳಮ್ಮ ನೀರೇ, ಎಂಬ ಅಕ್ಕಳ ವೇರಿಸಿ ಬಾಳಮ್ಮ ನೀರೇ.